ಏ ಗೈಸ್, ಬರಲ್ಲ.
ಏನು?
ಒಟ್ಟಿಗೆ ಮಸಾಲಾನು ಹಾಕ್ಬೇಕು ಇವಾಗಲೇ.
ಏನು ಮಾಡ್ತಿದ್ಯಾ?
ಮ್ಯಾಗಿ ನಿನ್ಗೋಸ್ಕರ.
ನಾನು ಮಾಡ್ತಾ ಇರೋದು ಇವಾಗ ಬಂದ್ಬಿಟ್ಟು ಅಲ್ಲಾಡಿಸ್ತಾಳೆ.
ಸುಳ್ಳು ಸುಳ್ಳು ಹೇಳ್ಬಾರ್ದು, ಸುಳ್ಳು ಹೇಳ್ಬೇಡ.
ಬಿಡ ಬಿಡ ಎಲ್ಲ. ನಾನು ತಿಂತೀನಿ,
ಜಂಕೆ ತಿನ್ನಲ್ಲ ಅಂದೆ. ಎಲ್ಲ ಎಲ್ಲ ಚೆನ್ನಾಗಿ ಹೋಗುತ್ತೆ ಒಳಗಡೆ.
ಅಪರೂಪಕ್ಕೆ ತಿಂತೀನಿ,
ನನ್ನ ಮುಂದೆ ಮಸ್ಕತ್ಯ.
ಅಪರೂಪಕ್ಕೆ ತಿನ್ನೋದು ಕಣ.
ಅಲ್ಲಿ ನೀರು ಹಾಕಾಯ್ತು,
ಎಷ್ಟೇ ಎಷ್ಟಾಗ್ತೆ, ಎಷ್ಟು ಮಸಾಲೆ ಇದಿಲ್ಲಿ?
ಇನ್ನೆರಡೇ ಉಳ್ದಿರೋದು. ಏ ಇರನು, ಅದು ಸ್ವಲ್ಪ ಇದಾಗ್ಲಿ. ಅದೇನು ಮ್ಯಾಗಿ, ನನಗೆ ಆ ಇನ್ಫೋಸಿಸಲ್ಲಿ ಕೊಡೋ ಮ್ಯಾಗಿ ಬಿಟ್ರೆ ನೆಲ್ಲೂ ಇಷ್ಟ ಆಗಲ್ಲ. ನೀರು ಇನ್ನೊಂದು ಸ್ವಲ್ಪ ಹಾಕ್ಲಾ? ಸಾಕಾ?
ಹ್ಞೂ ಸಾಕು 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 ತಾನೇ?
ಸಾಕಾ? ಹಾಕ್ಲಾ? ನಂಗೆ ಗೊತ್ತಿಲ್ಲಪ್ಪ.
ನೀನು ಮಾಡಲ್ವಾ?
ನಾನು ನನಗೋಸ್ಕರ ಇದುವರೆಗೆ ಮಾಡೇ ಇಲ್ಲ ಬಿಡು. ನಿತು ಮಾಡ್ಕೊಡ್ತಿದ್ದ, ಅವ್ನಿಗೆ ಬೇಕು ಅಂತ.
ಬಿಡು, ನಾನು ಮಾಡ್ಕೊಡ್ತೀನಿ ಈಗ ನಿಂಗೆ.
ಹ್ಞೂ ಮಾಡು. ನನ್ನೇನು ನೋಡ್ತೀಯ?
ಬಾಯಿ ನೀನುವೇ ನಂಗೆ ಹೆಲ್ಪ್ ಹೆಲ್ಪ್
ಕೂಡಿದ ಕಣ್ಣೀರ.
ಇದ್ದಾಕತರ ಇಷ್ಟು ಚಿಕ್ಕದ.
ಏಯ್ ಬಾನು, ಸಾಕಣ.
ಇಲ್ಲಿ ಇದು. ಹ್ಞೂ ಹಾಕೀಗ ಮಸಾಲೆನ.
ಹ್ಞೂ ಇವಾಗ ಹಾಕು. ಥೂ ಥೂ, ನಿಮ್ಮಂಥವ್ರನ್ನೆಲ್ಲ ಈ ಕುಕ್ಕಿಂಗಿಗೆ ಎಂಟರ್ರೇ ಮಾಡ್ಕೋಬಾರ್ದು. ಬೇಡ, ನಾವು ಹೋದ್ಸಲ ಮೊಟ್ಟೆ ಹಾಕಿ ಗೊತ್ತು ತಾನೆ, ನೆನಪೈತೆ ತಾನೆ?
ಮತ್ತೆ ಏನಾರು ಏನಾರ
ಅದು ಆ್ಯಕ್ಚುಲಿ ಅನು ಹಿಂಗ್ ಇದಕ್ಕೆ ಹಾಕ್ಬಾರ್ದು, ನಾವು ಹಂಗೆ ಹಾಕ್ಬೇಕು, ಪ್ರಾಮಿಸ್, ನಿಜ.
ಹಂಗಾಕ್ಬಾರ್ದು. ಎಲ್ಲ ಆದ್ಮೇಲೆ ಹೊಡೆದು ಹಿಂಗೆ ಹೊಡಿಬೇಕು.
ಇಲ್ಲ, ಲಾಸ್ಟ್ ಟೈಮ್ ನಾವು ಹಂಗೆ ಮಾಡಿದ್ವಿ ತಾನೆ.
ಏನು ಮಾಡಬೇಡ, ಸುಮ್ಮನಿರು ಹಂಗಾರೆ.
ಅಯ್ಯೋ ಎಷ್ಟು ಏ ಇವತ್ತು ಸ್ಯಾಟರ್ಡೆ, ಇವತ್ತು ಸ್ಯಾಟರ್ಡೆ.
ಹೋದ್ ಸಲ ಮಾಡಿದ್ಲು ಸ್ಯಾಟರ್ಡೆ, ಅದ್ರಲ್ಲಿ ವೆಜ್ಜು ವೆಜ್ ಅದು
ನಾನು ತಿನ್ನಲ್ಲ, ನಾನು ತಿನ್ನಲ್ಲ ಬಿಡು.
ಎಗ್ ವೆಜ್ ಅಂತ ಪ್ರೂವ್ ಆಗಿದೆ.
ಹ್ಞೂ ಹ್ಞೂ ಒಂದು ಪ್ಲೇಟ್ ಇದ್ರೆ ಮುಚ್ಚಿಬಿಡು.
ಸಂಗತ್
ಸಾಲ್ಟ್ ಹಾಕಲ್ಲ?
ಹಾಕು.
Where salt?
There in front of you.
This.
Yeah, ಜಾಸ್ತಿ ಹಾಕ್ಬಿಡ. ಹಾಂ, ಸಾಕು ಸಾಕು.
ಪ್ಲೇಟ್ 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 ಯಾಕೆ ಹೆಂಗೆ
ಲೇ, ಇನ್ನೆರಡು ಹಾಕ್ಬೇಕಿತ್ತು ಇದನ್ನೂ.
ಬೇಡ ಅನ್ನು ಸಾಕು.
ಲೇ, ಇದ್ರಾಗ ಮಸಾಲೆನೇ ಇಲ್ಲ. ಮಸಾಲೆ ಜಾಸ್ತಿ ಹಾಕಿದೀವಿ ಅನ್ಸುತ್ತೆ.
ಹ್ಮ್ ಇನ್ನೇನು ಮತ್ತೆ ಯಾಕೆ ಬಿಡಿ, ಇನ್ನೇನು ಮಸಾಲೆನೇ ಇಲ್ವಲ್ಲ, ಇವಾಗ ಹಾಕಿದ್ರೆ ಆಗಲ್ಲ ಬಿಡು.
ಇವಾಗ ಹಾಕಿದ್ರೆ ಆಗಲ್ಲ.
ಇದಕ್ಕೊಂದು ಪ್ಲೇಟ್ ಮುಚ್ಚಿ ಸ್ವಲ್ಪ ಹೊತ್ತಾಗಲಿ.
ಅಲ್ಲೇ ಮುಚ್ಚು ಅದನ್ನೇ.
ಏನು ಮಾಡ್ತಾವಳೆ? ಅಡುಗೆ ಮಾಡ್ತಾವಳ?
ಮ್ಯಾಗಿ ನಿಂಗೂ ಬೇಕಾ ಮ್ಯಾಗಿ?
ಹ್ಞೂ, ಮತ್ತೆ ಬೇಕು.
ಅರೆ, ಚೀಸ್ ಇಲ್ಲ.
ತರುವೆ.
ಆಯ್, ಇವಾಗ ಬಂದ.
ನಾನು ಬಂದ ಆನೆ ಇಪ್ಪತ್ತೊಂದು ವರ್ಷ ಆಯ್ತು.
ಅರೆ ಅರೆ ಅರೆ, ವೆಂಕಟರಮಣ ಗೋವಿಂದ ಗೋವಿಂದ, ಬನ್ನಿ ಬನ್ನಿ.
ಪಾಯಿಂಟ್ ಅಲ್ಲಿ ಬರೀ ಕೆರಿಯರ್ ಬಗ್ಗೆನೇ ಚಿಂತೆ ಎಲ್ರಿಗೂ. ಮುಂದಕ್ಕೆ ಹೋಗ್ಬಾರ ಬಾಮ.
ಓ ಬಾ ಬಾ.
ಏ ಬಂಡ್ರೋ.
ಹಾಯ್, ಬ್ಯಾಂಗಲ್ ಬಂಗಾರಿ, ಬ್ಯಾಂಗ್
ಪಾಪು ಮನೆ
ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ.
ಡೋರ್ ಯಾರು ಕ್ಲೋಸ್ ಮಾಡೋದು?
ಏನು ಬ್ಯಾಂಗಲೆಲ್ಲ ಹಾಕೊಂಡು ಬಂದ್ಬಿಟ್ಟಿದ್ಯಾ?
ಬಪ್ಪಸಿ ಬಂದ ತಕ್ಷಣ ಮನೆಗೆ ಓಡ್ತಾ ಇಲ್ಲ. ಇದು ನಮ್ಮನೆ ಇದಂಗೆ ಫ್ರೆಂಡ್ಸ್.
ಬಾವ, ನನಗೆ ಮದುವೆ
ಅದ್ಯಾಕೆ ಆ ಕಡೆ ಈ ಕಡೆ ಓಡಾಡ್ತಾ ಇದೆಯಾ ಹಂಗೆ?
ನಂಗೂ ನಿಜ ಹಂಗೆ ಅಂತ ಅವ್ರ ಮನೆಗೆ ಬಂದಿರ್ತಾಳಲ್ಲ.
ಆಡ್ಬೇಡ ನೀನು. ಅವು ಎಡ್ಚಕ ಈಗ ಹಾಕೊಂಡಿರ್ತೀನಿ.
ಅದಕ್ಕೆ ಮಾಡಿಲ್ಲ, ನಂಗೆ ಗೊತ್ತೇ ಇಲ್ಲ ಕಣೆ, ಎಲ್ಲ ಕ್ಯಾನ್ಸಲ್ ಆಗ್ಬಿಟ್ಟೈತೆ.
ನೀನು ದೊಡ್ಡದಾಗಿ ಎರಡು ಗಂಟೆ ನೀನು ಬೇರೆ ಹಾಕಿದ್ಯಾ? ನಾನು ಒಂದು ನಾನು ಎರಡು ಇಪ್ಪತ್ತಕ್ಕೆ ಬಂದ ತಕ್ಷಣ
ಎರಡೂವರೆ
ಇವಾಗ ಏನು ಗೇಮ್ ಆಡೋದ? ಏನಂದರೆ ಇದನ್ನ ಇದನ್ನ ಕಾಲ್ಗೆ ಹಾಕಬೇಕು.
ನಾನು ಬೆಲ್ಟ್ ಗಿಲ್ಟ್ ನೋಡಿದ್ರೆ ನಾನೇ
ಕಾಲ್ಗೆ ಹಾಕೋಬೇಕಾಯ್ತಾ? ಕೇಳಿಸ್ಕೊ ಲಾವಣ್ಯ.
ಹಾಂ,
ಇದನ್ನ ಕಾಲ್ಗೆ ಹಾಕೊಂಡು ಪ್ಲಾಸ್ಟರ್ ಹಾಕೋಬೇಕು. ಒಬ್ರ ಹತ್ರ ಬೆಲ್ಟ್ ಇರುತ್ತೆ, ಕಣ್ಣು ಮುಚ್ಚಿರ್ತೀವಿ. ನೀವೆಲ್ಲ ತಪ್ಪಿಸ್ಕೋಬೇಕು. ನನ್ನ ಏಟ್ ಹೊಡಿಯೋರ ಕಡೆ ಕೈಯಿಂದ ನೀವು ತಪ್ಪಿಸ್ಕೋಬೇಕು.
ರೀಲ್ಸಲ್ಲಿ ನೋಡಿದೀವಿ, ಎಕ್ಸ್ಪ್ರೆಷನ್ ನೋಡಿ.
ನಾನು ನೋಡಿಲ್ಲ, ಪ್ರಾಮಿಸ್.
ಕ್ಲಿಪ್ಸ್ ಹಾಕದ ಆಕೆ.
ಬಕ್ಕ ಹಲೋ, ಬನ್ನಿ.
ಈಗ ಅವಳು ಇಲ್ದೇ ಆಟ ಆಡದ, ಈಗ ಅವಳು ಇಲ್ದೇ ಆಡದ.
ಏಯ್, ಕರೆಕ್ಟಾಗಿ ಹಾಕು. Ready, three two one.
ನಾನೇ ನಾನೇ
ಒಬ್ಳೇ ಆಗೋದ್ಲಾ?
ಸಾಯಿಗ್ ಬಂದವ್ರು ಚೂರಿಲ್ಲ ಅದು ಕೊನೇಲಿ.
ಅವಳು ಕರ್ಸ್ಬಿಡು, ಅವಳು
ಏ ಸಣ್ಣ ಮಾಡ್ಕೋ.
ಎಲ್ಲ ಕಾಲೆಲ್ಲ
ಬ್ಲಡ್ ಸರ್ಕ್ಯುಲೇಷನ್ ಐತೆ Blood circulation.
ಏನಾಯ್ತಲ್ಲ? ಬಾ ಮೇಲೆ ಚೆನ್ನಾಗಿ.
ನಿಮ್ಗೆಲ್ಲ ಚೆನ್ನಾಗೈತೈತಾ? ಇವೆಲ್ಲ ಕಟ್ ಮಾಡು, ಏನಂತ ಹೇಳು, ಇವೆಲ್ಲ ಕಟ್ ಮಾಡು.
ಇವಳು ತುಂಡು ಲಂಗ ಹಾಕಿಕೊಂಡು ಕುಂಟೆ ಬಿಲ್ಲೆ ಆಡಿಕೊಂಡು
ನಡೀರಿ, ಸೌಂಡ್ ಮಾಡಬೇಡ ಕಣೆ, ದಯವಿಟ್ಟು ಹಂಗೆ ನಡಿ.
ಮೇಲೋಗದ.
ನೆಕ್ಸ್ಟ್ ಔಟ್ ಆಯ್ತಾರೆ.
ಹೊಡಿತಾರೆ ಇರ್ತಾರೆ ಒಬ್ರೇ.
ಔಟಾಗಳೆಲ್ಲ ಅವಳು ಹೊಡಿತಾಳೆ. ಫಸ್ಟ್ ಯಾರು ಸಿಗಾಕತ್ತೀವಿ ಅವರು.
ಏ ಹಂಗಾದ್ರೆ ಹಾಕಿರೋದೆಲ್ಲ ಬಿಚ್ತಾನೆ ಇರ್ಬೇಕಾಯ್ತದೆ.
ಹಂಗಾರೆ ನೀನು ಹೊಡಿತಾನೆ ಇರ್ತೀಯ.
ಈಗ ನಾನ್ ವಿನ್ ಆಗಿನ್ ತಾನೆ, ನಾನೇ ಫುಲ್ ಹೊಡಿಯೋದು ಇವತ್ತು. ಏನ್ ಹೇಳ್ರಿ ಇನ್ನೊಂದ್ಸಲ?
ಬಾ, ಹೊಟ್ಟೆ ಕಟ್ತೀನಿ.
ಅಲ್ಲಿ ಕಿರ್ದ್ಬಿಟ್ಲು.
ಬಾ ಆಯ್ತು. ಸ್ಟಾರ್ಟ್.
ಇಲ್ಲ ಕಾಡು ಓಡು. ಕಂಬಿ ಕಂಬಿ ಅದು. ಸೌಂಡೇ ಮಾಡ್ತೀರಾ ನೀವು? ಯಾರಿಗೋ ಹೊಡೆದೆ.
ಇಷ್ಟೇ ಹೊಡಿ.
ಬಾವನ್ ಥರ ಎಲ್ಲ ಬೀಸಲ್ಲ ನಾನು.
Ready, three two one start. Phone ಐತೆ ಕೆಳಗೆ, ಕೆಳಗೆ ಫೋನ್ ಐತೆ. ಏಯ್, ಬರ ಬರ ಈ ಕಡೆ.
ನಾನು ಡೇಂಜರ್ ಅಂತಿದ್ದೆ, ಹೊಡಿಬೇಡ.
ಡೇಂಜರು.
ನನ್ಗೆ ಹೊಡೆದು.
ಸುಮ್ ಸುಮ್ನೆ ಹೇಳ್ಬಾರ್ದು, ಆಂಟಿ ಹೇಳಿದ್ರೆ ಮಾತ್ರ.
ನಾನು ಹೇಳಿದ್ರೆ ಮಾತ್ರ ನಾವು. ಅವ ಡೇಂಜರ್ ಈ ಕಡೆ.
अभी मजा आएगा ना।
ಏನ್ ಚೆನ್ನಾಗಿ ಸಿಗಾಕಂಡ್ರೆ ಅಬ್ಬಾ.
ಕೇಳಿಲ್ಲ ಅಂದ್ರೆ ನೀವು ಯಾರು ಕರೆಕ್ಟ್ ಕೇಳಿಲ್ಲ ಅಂದ್ರೆ ನೀವು ಯಾರು ಕರೆಕ್ಟಾಗಿ ಆಗಿಲ್ಲ.
ರೆಡಿ ಸ್ಟಾರ್ಟ್. ಇದು ಎಷ್ಟು ಹೇಳು? ಏ, ಬೆಲ್ಟೇ ಉದ್ದ ಮಾಡಿಲ್ಲ. ನಂಗೆ ಬೀಳ್ತೈತೆ ಯಾಕೋ?
ಏ ಬಾ.
ಯಾಕೆ ಯಾರು ಸಿಗ್ತಾನೆ ಇಲ್ವಲ್ಲ? ಹಂಗ್ ಓಡಾಡ್ತಾನೆ. ಏ, ಸೌಂಡೇ ಮಾಡ್ತಾ ಇಲ್ಲ ಯಾರುವೆ.
ನೋಡಿದ್ರು
ಏನು ನೋಡ್ಕೊಂಡಿಲ್ಲ, ಸೌಂಡೇ ಮಾಡ್ತಾ ಇಲ್ವಲ್ಲ ಯಾರುವೆ?
ಉಂಡೋಗಂಗೆ.
ಆಂಟಿ, ನಂಗೆ ಯಾರು ಸಿಗ್ತಾನೆ ಇಲ್ಲ.